ಇಂಥ ಕಲಾಕಾರದ ಲಕ್ಷ್ಮಣ್ ಸವದಿ ಅವರು. ಅವ್ನ ಕಲಾಕಾರ ಮುತ್ತಿನ ಮಾತಕ್ಕೆ ನೀವು ಒಟ್ಟ ಇದು ಮಾಡಬೇಡ್ರಿ. ಮತ್ತೀಗ ಭಾಳ ಭಾಳ ಹೇಳ್ತಾನೆ ನಾವು. ಇವತ್ತು ಯಾವ ಉದಯವಾಣಿ ಯಾವ ಪೇಪರ್ ಓದ್ನಿ ಅದು ನಾನೇ DC ಆಕಾಂಕ್ಷೆ ಅಲ್ಲ, ಸಿಕ್ಕರೆ ನಾವು ಪಂಚಾಯತಿ ಚೇರ್ಮನ್ ಹಾಕೋಣ. ಸಿಕ್ಕರೆ ಸಿಕ್ಕರಪ್ಪ DC bank ಹಾಕೋಣ, ನಾಳೆ ಜಿಗದ್ ಬರ್ತಾನೆ ನಾವು. ಜಾರಕಿಹೊಳಿ ಮನ್ಯಾಗ ಬಂದು ಕಾಲು ಕುಣ್ತಾನ ನಾವು. ನಾ ಮೊನ್ನೆ DK Shivakumar ಮನ್ಯಾಗ ಏನಂದ್ರೆ ಒಬ್ರು ಮುಂದೆ ಅಂದತ್ತ ಮೊನ್ನೆ, ಏ ನಾನೇ ಅಧ್ಯಕ್ಷ ಹಾಕಂತ ಹೇಳಿದಂತ ಅಲ್ಲಿ ಇಲ್ಲಿ ಬಂದ ಪೇಪರ್ಸ್ ಕೊಡ್ತಾನೋ, ನಾನೇ ಅಧ್ಯಕ್ಷ ಆಕಾಂಕ್ಷಿಲ್ಲ, ಸಿಕ್ಕರೆ ಮೊದಲು ಜಿಗಿದು ಬರ್ತಾನೋ. ಇವತ್ತು ರಾಜ್ಯದಾಗ ಏನಾರ ಅವ್ನ ಮಾತು ಕೇಳಿ ಹಾಳಾದವ. ನಮ್ಮ ಜೊಲ್ಲೆ ಸಾಹೇಬ MP ಕಳ್ಕೊಂಡು ಮಾತು ಕೇಳಿ, ಲಕ್ಷ್ಮಣ ಸವದಿ ಮಾತು ಕೇಳಿ, ನಮ್ಮ ರಮೇಶ್ ಕತ್ತಿ DC bank ಕಳ್ಕೊಂಡು ಲಕ್ಷ್ಮಣ ಸವದಿ ಮಾತು ಕೇಳಿ ಸರಿಯಾಗಿ ನಮ್ಮ ಜೊತೆ ಅವರು ಇವಾಗ ಏನೋ ಹಾಕಿರ್ಕ ಅವ್ರು ಏನೋ ಹಾಕಿರ್ಕ ಪಾಪ. ಈಗ ಅವ್ನು ಹುಚ್ಚಾಗಿದಾರಲ್ಲ, ಲಕ್ಷ್ಮಣ ಸವದಿ ಮಾತು ಕೇಳಿ ಇಬ್ಬರು ತಲೆ ಹಿಡ್ಕೊರು ಅಂಥ ಡೇಂಜರ್ ಮನುಷ್ಯ ಅದಾನು. ತಾತ ಮತ್ತು ಸುಧಾರ್ತಾನೆ, ಎಲ್ಲೂ ಮಾತಾಡಿ ಕೆಟ್ಟ ಶಬ್ದ ಎಲ್ಲೂ ಎಲ್ಲ ಮಾತಾಡಿಸ್ತಾನು, ಮತ್ತು ಚಂದ ಮಾತಾಡ್ಕೊಂಡು ರಾತ್ರಿ ಚಂದ ಕೂಡ್ಕೊಂಡು ನಕ್ಕೊಂತಾನೆ. ಅದಕ್ಕೆ ದಯವಿಟ್ಟು ನೀವು ಭಾಳ ಈ bank DC bank election Mahesh Kumta ಬಿದ್ದಿರ್ಬೋದು. ಈ ಅಥಣಿ ಭಾಗ ಡೈರೆಕ್ಟರ್ ಅವರ ಮತ್ತು ಮೊನ್ನೆ ಹರಿವ ಭಾಷೆ ಮಾಡಿದಾರೆ ಅವರು. ನಾವು DC bank ಒಂದು ಪೈಸಾ ಲೋನ್ ಕೊಡ್ಲಂತಂದಾರೆ. DC bank ಚುನಾವಣೆ 15 ಮೊದಲ ನೀವು ಮಹೇಶಣ್ಣ ಅಂದ ಅಲ್ಲಿ ಏನು ಬರೇನ ಸ್ಕ್ರ್ಯಾಪ್ ಉಳ್ದೈತೆ ಅಂದ್ರೆ ಅಲ್ಲ, ಡಾಕ್ಟರ್ ಕೃಷ್ಣಪ್ಪ ಎಲ್ಲ ಮುಗಿಸ್ಯಾರು, ಸ್ಕ್ರ್ಯಾಪ್ ಉಳ್ದೈತೆ. ಸ್ಕ್ರ್ಯಾಪ್ ಉಳ್ದಿಲ್ಲ. ಇಲೆಕ್ಷನ್ 10 ಮೇಲೆ 10 ಕೋಟಿ ಲೋನ್ ತಗೋತಾರೆ DC ಬ್ಯಾಂಕ್ನಿಂದ. ಸ್ಕ್ರ್ಯಾಪ್ ಮೇಲೆ 10 ಕೋಟಿ ಲೋನ್ ತಗೋದು ಎಲ್ಲ ಇಲ್ಲಿ ತೆಗಿಯೋಕೆಲ್ಲ ಹಾಕಿ ಬಂದದು. ಮತ್ತು 10 ಕೋಟಿ ಇಲ್ಲಿ ಇಲೆಕ್ಷನ್ ಅದು ನಿಮ್ಮ ಫ್ಯಾಕ್ಟ್ರಿ ಮೇಲೆ ಸಾಲ ತೆಗೆದ್ರೆ ಎಲೆಕ್ಷನ್ ಮಾಡತ್ತಾರೆ. ಸ್ಕ್ರ್ಯಾಪ್ ಮಾಡಿ 10 ಕೋಟಿ ಲೋನ್ ತಗೋದು ಇಲ್ಲಂದ್ರೆ ನಾ ಆ ಸುಳ್ಳು ಅಂತ ಹೇಳಿ ಅದು ನಾ ಅದಕ್ಕೆ ಏನು ಬಹಿರಂಗ ಕ್ಷಮೆ ಕೇಳಕ್ಕೆ ಇಟ್ಟಿದ್ದನ್ನು. ನಮ್ಮ ಫ್ಯಾಕ್ಟ್ರಿ DC ಬ್ಯಾಂಕ್ದಾಗ 10 ಕೋಟಿ DC bank election ನಿನ್ನೆ ಹತ್ತಲ್ಲ, ಅದಕ್ಕೆ 10 ದಿನದ ಮೊದಲು ಚುನಾವಣೆ ಘೋಷಣೆ ಆಗೋ ಮೊದಲು 10 ಕೋಟಿ ರೂಪಾಯಿ. ಮತ್ತು ಅವನೊಬ್ಬನ ಅನ್ಯಾಯ ಬೋಗಸ್ ಮನುಷ್ಯ ಎಲ್ಲ ಬ್ಯಾಂಕ್ರಪ್ಟ್, ಅವ್ನಿಗೆ 15 ಕೋಟಿ ಕೊಡ್ಸ್ಯಾನ DC ಬ್ಯಾಂಕ್ದಾಗ. ಮನುಷ್ಯ ತೊಗೊಳಂಗಿಲ್ಲ ಅವ ಎಲ್ಲ ಎಲ್ಲೂ ಯಾವ ಬ್ಯಾಂಕ್ನಾಗ ಎಲಿಜಿಬಲ್ ಆಗಂಗಿಲ್ಲ, DC bank ಕೊಡ್ಸ್ಯಾನ. ಇಂಥೆಲ್ಲ ಬ್ಯಾಂಕ್ ಎಲ್ಲ ಮಾಡಿದ್ರು ಅದು ಮುಂದಿನ ದಿನ ಮಾತಾಡಿ DC bank ಮಾತಾಡೋಣ. ಈಗ ಅದಕ್ಕೆ ಕೃಷ್ಣಾ ಶುಗರ್ ಫ್ಯಾಕ್ಟ್ರಿ ಭಾಳ ದೊಡ್ಡ ರೈತರಿಗೆ ಸುವರ್ಣ ಅವಕಾಶ ಬಂದಿದೆ, ನಿರ್ಣಯ ತೊಗೋಬೇಕು. ಯಾಕಂದ್ರೆ ನಮಗೇನು ನನಗೇನಾಗೋಲ್ಲ, ಖಾತೆಗೇನಾಗೋದಿಲ್ಲ, ನಾವು ಪ್ರಯತ್ನ ಮಾಡಬೇಕು. ಯಾಕಂದ್ರೆ ನಮ್ಮ ಅಥಣಿ ಭಾಗದ ಬಗ್ಗೆ ಖುಷಿ ಐತೆ ನಮಗೆ. ಯಾಕಂದ್ರೆ ನನ್ನ ಭಾಳಷ್ಟು ನನ್ನ ಲೀಡರ್ಶಿಪ್ ಇವತ್ತು ರಾಜ್ಯ ಮಟ್ಟದ ದೇಶ ಮಟ್ಟದ ಬರ್ಬೇಕ ಕಾರಣ ಅಥಣಿ. ಯಾಕಂದ್ರೆ ನಾ ಕಾಂಗ್ರೆಸ್ ಪಕ್ಷದಲ್ಲಿದ್ದಾಗ ಲಕ್ಷ್ಮಣ ಸವದಿ ಸವಾಲು ಹಾಕಿ ಸೋಲಿಸಿದ್ದು, ನಾ ರಮೇಶ್ ಆಗಿ ಸೋಲಿಸಿಲ್ಲ, ನೀವು ನಿಮ್ಮ ಶಕ್ತಿಯಲ್ಲಿ ಸೋಲಿಸಿದ್ದು. ನಮ್ಮ ಏನೋ ನಿರ್ಣಯ ಸಂಬಂಧ ಏನೋ ಆ ಸಂಬಂಧ ಏನೋ ಅವ್ನು ಫಾಯ್ದೆ ಆಗ್ತದೆ, ಫಾಯ್ದೆ ಆದ ನಾವು ಅದು ಒಂದು ಇದು ಒಂದು ಕೊನೆ 15 ನಿಮಿಷ ಬಂದರು ನಮ್ಮ ಪೀಡ ಹೋಗ್ತದ BJPಯಿಂದ. ಇಲ್ಲಿತ್ತಂದ್ರೆ ಭಾಳ ದೊಡ್ಡ ಲೀಡ್ರ್ ಹಾಕದ ಅವ. ಅಲ್ಲಿ ಒಂದು ಪೀಡ 5 ವರ್ಷ MLA ಆಗಿರ್ಬೋದು, ಅವ್ನ ವ್ಯಕ್ತಿತ್ವ ಹಾಳು ಮಾಡ್ಕೊಂಡು ನಾವು ಅವ ಏನು ಕಾಂಗ್ರೆಸ್ ಹೋಗಿ MLA ಆಗಿರ್ಬೋದು, 5 ವರ್ಷ ಸಮಾಧಾನ ಕೂತಿರ್ಬೋದು, ಬಟ್ BJP ನಮ್ಮ ಪೀಡ ಹೋಯ್ತು. ಏನಪ್ಪ ಸಿದ್ದಪ್ಪ, ಖರೆ ನಮ್ಮ ಪೀಡ ಸೆಕ್ರೆಟರಿ ಟ್ರಾನ್ಸ್ಫರ್ ಅವ್ರ ಮುಖ DC bank ಇಲ್ಲಿ ಇದಲ್ಲ ಶಂಕರ್ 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 ನಂದ್ಯಾಳ ಯಾವ ನಂದೇಶ್ವರ್ ಅವನು ಇಲ್ಲಿ ಕುರ್ಚಿ ಖಾಲಿ ಮಾಡಿಸೋ ಜವಾಬ್ದಾರಿ ನಮ್ಮದು. ಇದಕ್ಕೆಲ್ಲ ಗಟ್ಟಿಯಾಗ್ರಿ ನಾವೆಲ್ಲ. ಈಗ ನಮ್ಮ ಮಹೇಶ ಕುಮಟೋಳಿನ ಡೈರೆಕ್ಟ್ರು, ಅವನ ಮುಖಾಂತರ ಪತ್ತು, ಅವನ ಮುಖಾಂತರ ಎಲ್ಲ ಆಡಳಿತ ನಡೆದು, ಅವ ತಾಂತ್ರಿಕವಾಗಿ laxmansavadi director ಇರ್ಬೋದು. ಅದನ್ನು ನಾನು ಗಟ್ಟಿಯಾಗಿ ಮಾಡ್ತೀನಿ. ನಾ ಮಾತ್ರ ನಡೀತ ನಿಮ್ಗೆ ವಿಶ್ವಾಸ ಇದೆ. ನಡಿದಕ್ಕೆ ನನ್ನ ಮಗನ ನಡಿದಕ್ಕೆ DC bank ಹುಚ್ಚು ನಾವು ನನ್ನ ಮಗನೂ ರಾಜ ಕೊಡಿಸ್ಬಿಡ್ತಾನೆ. ನನ್ನ ನಡಿದಕ್ಕೆ DC ಬ್ಯಾಂಕ್ದಾಗ ನನ್ನ ಮಗನೂ ರಾಜ ಕೊಡಿಸ್ಬಿಡ್ತಾನೆ. ನಾ DC bank ಕಟ್ಟಿ ಇರೋಲ್ಲ, ನಾನು ನೆನೆಸತ್ತಿರ್ತೀನಿ. ಯಾಕಂದ್ರೆ ಮೊನ್ನೆ ಅಲ್ಲಿ ಹೋಗಿದಾವಲ್ಲ, ಎಲ್ಲಿ ಹೋಗಿದ್ದಿಲ್ಲ, ಅಲ್ಲಿ ಹೋಗಿದಾವು, ಅಲ್ಲಿ ಹೋಗಿದಾವು. ದಯವಿಟ್ಟು ನಾವು ನೋಡ್ರಿ, ನಾವು ಕಠೋರಾಗಿ ಮಾತಾಡ್ಬೋದು, ನಾವು ಕೆಟ್ಟರಲ್ಲ. ನಮ್ಮ ದಯವಿಟ್ಟು ನಮ್ಮಲ್ಲಿ ನಾವು ಹೊರಗಿನ ಹೊರಗಿನ ಅಲ್ಲ, ನನ್ನ ಅಂಜಿಕೆ ಇದೆ ಹೊರಗಿನ ನಾವು. ಅದ ರಮೇಶ್ ಕತ್ತಿ ಬಂದ ಮನ್ಯಾಗ ಕೂತ್ ನಡಿತೈತಿ, ಬೇರೆ ಬಂದು ಕೂತ್ ನೋಡಿ ಹೊರಗಿನವ ನಾವು. ನಾ ರಮೇಶ್ ಜಾರಕಿಹೊಳಿ ಒಬ್ಬ ಹೊರಗಿನವು, ಯಾಕಂದ್ರೆ ನನ್ನ ಗೂಟ್ ಗೊತ್ತೈತೆ ಅವಂಗ. ಅದಕ್ಕೆ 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 ಹೊರಗೆ ದಯವಿಟ್ಟು ಈ ನಾವು ಯಾವುದೇ ಪರಿಸ್ಥಿತಿ ನಾವು ನಿಮ್ಮ ಕೈ ಬಿಡೋದಿಲ್ಲ. ಈ ಕೃಷ್ಣಾ ಫ್ಯಾಕ್ಟ್ರಿ ಗೆಲುವಾಕೋತು ಫಲಿತಾಂಶ ದೇವ್ರ ಇಚ್ಛ. DC bank ನಂಗೆ ಗೊತ್ತಿತ್ತು ಸೋಲ್ ನನಗೆ ಆಕೈತೆ. DC bank ಗೊತ್ತಿತ್ತು ನನಗೆ, ಇಲೆಕ್ಷನ್ ಮಾಡೋದು ಅಷ್ಟೇ ಇರ್ತಿರ್ಲಿಲ್ಲ ಮಾಡಿದ್ನ. ಹಂಗೆ ಕೃಷ್ಣಾ ಬ್ಯಾಂಕ್ ಇಲೆಕ್ಷನ್ ಮಾಡಿದ್ನು ಫಲಿತಾಂಶ ನಿಮ್ಮ ಮೇಲೆ ಬಿಡ್ತೀನಿ ನಾ. ಆದ್ರೆ ನಿಮ್ಮ ಕೈ ಬಿಡೋದಿಲ್ಲ. 28ಕ್ಕೆ ನಾಳೆ 18 ಚುನಾವಣೆ ಪರಿವರ್ತನೆ ಆಗಲೇಬೇಕು ನೀವು. ಆದ್ರೆ ನಮ್ಮ ಅದ್ರ ಮೇಲೆ ಐತೆ ನಮ್ದು. ಅದಕ್ಕೆ ನಾವು ಈಗಿಂದ ಹೊರತಾಗಿ ನಾವು ಲಾಸ್ಟ್ ಟೈಮ್ ಫೇಲ್ ಆದವು ಸಿದ್ದಪ್ಪ, ನಮ್ಮ ಬೂತ್ ಸಹಿತ ಬಿಟ್ಟು ಹೋಗ್ಬಿಟ್ಟು ನಮ್ಮ ಕಂಟ್ರೋಲ್ ಹಾಕಿಲ್ಲ, ಸಡನ್ನಾಗೆಲ್ಲ ಡ್ಯಾಮ್ ಹೊಡೆದಂಗೆ. ಅದಕ್ಕೆ ನಾವು ಫೇಲ್ ಆಗಿದ್ದು, ಇನ್ನು ಫೇಲ್ ಆಗೋದಿಲ್ಲ. ಇನ್ನೂ 2 ವರ್ಷ ಟೈಮ್ ಐತೆ. ನಾವು BJP, ನಾವು BJP ಇರ್ತೀವಿ. ಮತ್ತು ನಾವು BJPಯಿಂದ ಕ್ಯಾಂಡಿಡೇಟ್ ಹಾಕು, ನಾವೇ ನಾವು ಜಂಪ್ ಮಾಡಕ್ಕೆ ಹೋಗೋದಿಲ್ಲ. ಇಲ್ಲೇ ಮಾಡ್ದು, ಇಲ್ಲೇ ಯುದ್ಧ ಮಾಡ್ತು, ಇಲ್ಲೇ ಮುಂದಿನ ಮತ್ತು ಅವ್ನು ಸೋಲ್ಸಿ ಶಪಥ ಮಾಡೋದು. ಆ ಸೋಲ್ಸಿ ಬಿಡೋದು ನಿಮ್ಮ ಇಚ್ಛ, ನನ್ನ ಶಕ್ತಿ ಅಲ್ಲ ಅದು, ನಿಮ್ಮ ಶಕ್ತಿ. ನಾ ಬರೀ ಅನ್ನ ಹೊಟ್ಟ, ನೀವು ಶಕ್ತಿ ಕೊಟ್ಟು ಸೋಲ್ಸು, ಗೆದ್ರೆ ಮಲೆ ಹಾಕು, ಇಷ್ಟೇ ನಮ್ಮ ದೇವ್ರ ಇಚ್ಛ. ಅದಕ್ಕೆ ನೀವು ಗಟ್ಟಿಯಾಗಿ ನಮ್ಮ ದೇವ್ರಿ. ಈ ಇದೆಲ್ಲ ನೀರಾವರಿ ಸ್ಕೀಮ್. ಈಗ ನಮ್ಮ ಅಮ್ಮ ಶ್ರೀ ಹೊಲಸು ಮಾಡಿಬಿಡ್ತಾನೆಲ್ಲ, ತನ್ನ ಫ್ಯಾಕ್ಟ್ರಿ ಒಂದು ಪೈಪ್ಲೈನ್ ಹಾಕೊಂಡು ನಾವು ಮಂದಿ ರೈತರು ಎಲ್ಲ ಸತ್ಯನಾಶ ಮಾಡೋದು ನಾವು. ನಾವು ಹೊಳ್ಳಿ ಬಂದಂತ ನೋಡೋಣ ಅದನ್ನು. ಅದ್ರ ಬಗ್ಗೆ ದಯವಿಟ್ಟು ನೀವೆಲ್ಲ ಗಟ್ಟಿಯಾಗಿರಿ. ನಾವು ಇದು ಅಮಿತ್ ಶಾ ಅವ್ರ ಮುಖಾಂತರ ಮತ್ತು DC bank ನಮ್ಮ ಆಡಳಿತ ಇರೋದ್ರಿಂದ ಅಲ್ಲಿ ಭಾಳಷ್ಟು ಒಂದು ಸಮ್ ಟೈಮ್ ಸೆಟಲ್ಮೆಂಟ್ ಮಾಡಿ ಅಲ್ಲಿ ಬಡ್ಡಿ ಕಡಿಮೆ ಮಾಡಿಸಿ ಕೇಂದ್ರದ ಬಡ್ಡಿ ರಹಿತ ಸಾಲ ತಂದು ಈ ಫ್ಯಾಕ್ಟ್ರಿ ಜೀವಂತ ಮಾಡ್ತೀವಿ.
ಫ್ಯಾಕ್ಟ್ರಿ ಜೀವಂತ ಮಾಡ್ತೀವಿ. ಅದಕ್ಕೆ ದಯವಿಟ್ಟು ಈ ಫ್ಯಾಕ್ಟ್ರಿ ಫರ್ನಿಚರ್ ಯಶ ಕೊಡ್ರಿ. ಈ ಗೆಲುವು ರೈತರ ಗೆಲುವು ಆಕತಿ, ನನ್ನ ಗೆಲುವಲ್ಲ. ಅದಕ್ಕೆ ದಯವಿಟ್ಟು ಎಲ್ಲರೂ ನಾಳಿಂದ, ಇವತ್ತು ಮುಗೀತು ರಾತ್ರಿ, ನಾಳಿಂದ 26 ತಾರೀಕು ಹುಟ್ಟಿನ ದಿವಸ, ಅವತ್ತು ಇಲ್ಲ, ಇವತ್ತೆಲ್ಲ 26ಲ್ಲ, ಇನ್ನು ಬರುವ 4-5 ದಿವ್ಸನಾಗ ನೀವೆಲ್ಲರೂ ಪ್ರತಿಯೊಬ್ಬ ರೈತರು ವಿಚಾರ ಮಾಡ್ಕೊಂಡು ಚಂದಂಗೆ ಊಟ ಹಾಕ್ರಿ. ಅವ್ರು ಏನು ಕೊಡ್ತಾರೆ ತಗೋರಿ, ಅದು ನಿಮ್ಮ ರೊಕ್ಕ, ನಿಮ್ಮ ರೊಕ್ಕ ಅದ. ಅವ್ರ ಗಾಡಿ ಹಾಕೊಂಡ್ರಿ, ನಮ್ಗೆ ಊಟ ಹಾಕ್ರಿ. ಈ ಸ್ವಾಭಿಮಾನ ಆರಿಸ್ಕೊಟ್ಟು ನೀವು ಆಶೀರ್ವಾದ ಹೇಳಿ ನಾನು ಮಾತು ಅಂತ ಹೇಳಿ.